AgriCentralನ ನಿಮ್ಮ ಕೃಷಿ ವಿಚಾರ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ನಾನು ಚರಣ್.
ಮತ್ತು ನಾನು ವೈಶಾಲಿ. ನಮಸ್ಕಾರ.
ನಮಸ್ಕಾರ. ನಮ್ಮ ಈ ಕಾರ್ಯಕ್ರಮದಲ್ಲಿ ಕೃಷಿ ಲೋಕದ ಇತ್ತೀಚಿನ ಸುದ್ದಿ, ಯೋಜನೆಗಳು ಮತ್ತೆ ರೈತರಿಗೆ ಹೇಗೆಲ್ಲ ಉಪಯುಕ್ತ ಆಗ್ಬೋದು ಅನ್ನೋ ಮಾಹಿತಿಗಳನ್ನ ಸರಳವಾಗಿ ಮಾತಾಡೋಣ ಅಂತ.
ಹೌದು, ಇವತ್ತು ಒಂದು ಮುಖ್ಯವಾದ ವಿಷಯ ಇದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ, ಅಂದ್ರೆ ಪಿಎಂ ಕಿಸಾನ್ ಯೋಜನೆ.
ಅದರ 20ನೇ ಕಂತು ಇತ್ತೀಚೆಗೆ ಬಿಡುಗಡೆ ಆಯ್ತಲ್ವಾ? ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಅದರ ಜೊತೆಗೆ ಕೆಲವು ಬೇರೆ ವಿಚಾರಗಳು ಚರ್ಚೆಗೆ ಬಂದಿವೆ. ಎಲ್ಲವನ್ನೂ ನೋಡೋಣ.
ಸರಿ, ಮೊದಲಿಗೆ ಈ 20ನೇ ಕಂತು ಬಿಡುಗಡೆ ಬಗ್ಗೆ ಹೇಳೋದಾದ್ರೆ, ದೊಡ್ಡಬಳ್ಳಾಪುರ ತಾಲೂಕಿನ ಹಾಡೋನಹಳ್ಳಿಯಲ್ಲಿ ಅಲ್ಲಿನ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕಾರ್ಯಕ್ರಮ ನಡೆದಿದೆ.
ಹೌದು, ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಚಾಲನೆ ಕೊಟ್ಟಿದ್ದಾರೆ.
ಓಕೆ, ಎಷ್ಟು ಮೊತ್ತ ಬಿಡುಗಡೆ ಆಗಿದೆ ಈ ಸಾರಿ?
ಆಕ್ಚುಲಿ ಇದು ದೊಡ್ಡ ಮೊತ್ತವೇ. ದೇಶಾದ್ಯಂತ ನೋಡಿದ್ರೆ ಸುಮಾರು 9.7 ಕೋಟಿ ರೈತರಿಗೆ ಹೋಗಿದೆ.
9.7 ಕೋಟಿ ಒಟ್ಟು ಮೊತ್ತ.
ಒಟ್ಟು ಬಂದು 20,500 ಕೋಟಿ ರೂಪಾಯಿ ನೇರವಾಗಿ ವರ್ಗಾವಣೆ.
ವಾವ್, ನಮ್ಮ ರಾಜ್ಯಕ್ಕೆ ಎಷ್ಟಾಗಿದೆ?
77 ಕೋಟಿ ರೂಪಾಯಿ ನೇರವಾಗಿ ಅವರ ಅಕೌಂಟ್ಗಳಿಗೆ ಹೋಗಿದೆ.
ಸರಿ ಸರಿ. ಅಂದ್ರೆ ಪ್ರತಿ ರೈತ ಕುಟುಂಬಕ್ಕೆ ಆ 2,000 ರೂಪಾಯಿ. ಇದು 2019ರಿಂದ ನಡೀತಿದೆ ಅಲ್ವಾ ಈ ಯೋಜನೆ?
ಹೌದು, 2019ರಿಂದ ವರ್ಷಕ್ಕೆ 3 ಸಲ ತಲಾ 2,000 ರೂಪಾಯಿ.
ಒಟ್ಟು 6,000. ಆಕ್ಚುಲಿ 2,000 ರೂಪಾಯಿ ನೋಡೋಕ್ಕೆ ಸಣ್ಣದನ್ನಿಸ್ಬೋದು, ಆದ್ರೆ ಬೀಜ ತರೋಕೆ, ಇಲ್ಲ ಸ್ವಲ್ಪ ಗೊಬ್ಬರಕ್ಕೆ ಅಥವಾ ಕೂಲಿ ಕೊಡೋಕೆ,
ಹೌದು ಹೌದು, ಸಣ್ಣ ಖರ್ಚುಗಳಿಗೆ ಖಂಡಿತ ಸಹಾಯ ಆಗುತ್ತೆ.
ವಿಶೇಷವಾಗಿ ಸಣ್ಣ ರೈತರಿಗೆ ಇದು ಒಂದು ಸಣ್ಣ ಆಸರೆ ಥರ ಆಗ್ಬೋದು ತುರ್ತು ವೇಳೆಗಳಲ್ಲಿ.
ನಿಜ. ಮುಖ್ಯವಾಗಿ ಇದು ಡಿಬಿಟಿ ಮೂಲಕ ಹೋಗುತ್ತೆ ನೋಡಿ, ನೇರ ಲಾಭ ವರ್ಗಾವಣೆ.
Direct benefit transfer.
ಅದರಿಂದ ಮಧ್ಯವರ್ತಿಗಳ ಕಾಟ ಇರಲ್ಲ, ಹಣ ನೇರವಾಗಿ ರೈತರ ಕೈ ಸೇರುತ್ತೆ. ಇದು ತಂತ್ರಜ್ಞಾನದ ಒಂದು ಒಳ್ಳೆಯ ಬಳಕೆ.
ಇದೇ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಬೇಡಿಕೆಗಳು ಕೂಡ ಬಂದಿವೆ ಅಂತ ಕೇಳಿದೆ.
ಹೌದು, ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರು ಕೆಲವು ಮುಖ್ಯ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ.
ಏನೇನು ಹೇಳಿದ್ದಾರೆ ಅವರು?
ಮುಖ್ಯವಾಗಿ 3 ವಿಷಯಗಳು. ಒಂದು, ಕೇಂದ್ರ ಸರ್ಕಾರ ರೈತರ ಸಾಲ ಮನ್ನಾ ಮಾಡೋ ಬಗ್ಗೆ ಯೋಚಿಸಬೇಕು ಅಂತ ಒತ್ತಾಯಿಸಿದ್ದಾರೆ.
ಇದು ಬಹಳ ಕಾಲದ ಬೇಡಿಕೆ ರೈತರದು.
ಹೌದು. ಮತ್ತೆ ಎರಡನೇದಾಗಿ, ಈ ಸಲ ಮಳೆ ಚೆನ್ನಾಗಾಗಿದೆ.
ಹೌದು, ಈ ವರ್ಷ ಪರವಾಗಿಲ್ಲ.
ಹಾಗಾಗಿ ರಸಗೊಬ್ಬರದ ಕೊರತೆ ಆಗ್ಬಾರ್ದು, ಅದನ್ನ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಬೆಳೆ ಬರೋಕೆ ಇದು ಮುಖ್ಯ ಅಲ್ವಾ?
ಖಂಡಿತ, ಗೊಬ್ಬರ ಸರಿಯಾದ ಸಮಯಕ್ಕೆ ಸಿಗ್ಬೇಕು. ಮೂರನೇ ವಿಷಯ.
ಮೂರನೇದು, ಬಯಲು ಸೀಮೆಗೆ ಶಾಶ್ವತ ನೀರಾವರಿ ಯೋಜನೆಗಳು ಬೇಕು ಅಂತ ಹೇಳಿದ್ದಾರೆ.
ಓಹೋ, ಇದು ಕೂಡ ಬಹಳ ಮುಖ್ಯವಾದ ವಿಷಯ, ಅದರಲ್ಲೂ ದಕ್ಷಿಣ ಒಳನಾಡಿಗೆ.
ಹೌದು. ಅಂದ್ರೆ ಈ ಪಿಎಂ ಕಿಸಾನ್ ದುಡ್ಡು ಬರೋದು ಒಂದು ಕಡೆ, ಆದ್ರೆ ನೀರು, ಸಾಲ, ಗೊಬ್ಬರ ಇವು ಬೇರೆ ದೊಡ್ಡ ಸವಾಲುಗಳು.
ನಿಜ. ಅಂದ್ರೆ ಬರೀ ಹಣ ಕೊಟ್ರೆ ಸಾಲದು, ಈ ಮೂಲಭೂತ ಸಮಸ್ಯೆಗಳಿಗೂ ಗಮನ ಬೇಕು ಅಂತ ಅವರ ಒತ್ತಾಯ.
ಖಂಡಿತ.
ಈ ಬೇಡಿಕೆಗಳು ಅದನ್ನೇ ಸೂಚಿಸ್ತವೆ.
ಸರಿ, ಈಗ ಈ 20ನೇ ಕಂತಿನ ಹಣ ರೈತರಿಗೆ ಸಿಗ್ಬೇಕಾದ್ರೆ ಒಂದು ಪ್ರಕ್ರಿಯೆ ಕಡ್ಡಾಯ ಅಂತ ಹೇಳಿದಾರಲ್ಲ, eKYC.
ಹೌದು, ಅದು ಬಹಳ ಮುಖ್ಯ. eKYC.
ಏನಿದು eKYC ಅಂದ್ರೆ?
Electronic know your customer. ಸರಳವಾಗಿ ಹೇಳ್ಬೇಕು ಅಂದ್ರೆ ಆಧಾರ್ ಬಳಸಿ ಮಾಡೋ ಡಿಜಿಟಲ್ ಗುರುತಿನ ಪರಿಶೀಲನೆ.
ಓಕೆ. ಯಾಕೆ ಇದು ಕಡ್ಡಾಯ? ಇದರ ಉದ್ದೇಶ ಏನು?
ಮುಖ್ಯವಾಗಿ ಪಾರದರ್ಶಕತೆ ಮತ್ತೆ ಅರ್ಹ ರೈತರಿಗೆ ಮಾತ್ರ ಹಣ ಹೋಗಬೇಕು ಅನ್ನೋದು.
ಅಂದ್ರೆ ನಕಲಿ ಖಾತೆಗಳನ್ನ, ಅನರ್ಹರನ್ನ ತಡೆಯಕ್ಕೆ?
ಹೌದು, ಸರ್ಕಾರದ ಹಣ ಸರಿಯಾದವರಿಗೆ ತಲುಪಬೇಕು ಅಲ್ವಾ? ಅದಕ್ಕೆ ಇದು ಸಹಾಯ ಮಾಡುತ್ತೆ.
ಇದನ್ನ ರೈತರು ಹೇಗ್ ಮಾಡಿಸೋದು? ಎಲ್ಲರಿಗೂ ಸುಲಭ ಇದೆಯಾ?
ಅದಕ್ಕೆ ಹಲವು ದಾರಿಗಳಿವೆ. ಒಂದು, ಅವರೇ ಪಿಎಂ ಕಿಸಾನ್ ಪೋರ್ಟಲ್ ಅಥವಾ ಆಪ್ ಇದೆಯಲ್ಲ, ಅದರಲ್ಲಿ OTP ಬಳಸಿ ಮಾಡ್ಬೋದು. ಅದಕ್ಕೆ ಆಧಾರ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರ್ಬೇಕು.
ಸ್ಮಾರ್ಟ್ಫೋನ್ ಇಲ್ದವರು ಅಥವಾ ಹಳ್ಳಿಗಳಲ್ಲಿ ಇಂಟರ್ನೆಟ್ ಸಮಸ್ಯೆ ಇದ್ರೆ?
ಅಂಥವರು ಹತ್ತಿರದ CSC centre, ಅಂದ್ರೆ ಸಾಮಾನ್ಯ ಸೇವಾ ಕೇಂದ್ರಗಳು, ಗ್ರಾಮ ಒನ್, ಕರ್ನಾಟಕ ಒನ್ ಕೇಂದ್ರಗಳಿಗೆ ಹೋಗಿ ಬೆರಳಚ್ಚು, ಬಯೋಮೆಟ್ರಿಕ್ ಕೊಟ್ಟು ಮಾಡಿಸ್ಬೋದು.
ಓಕೆ.
ಈಗ ಹೊಸದಾಗಿ ಆಪ್ನಲ್ಲೇ ಮುಖ ತೋರ್ಸಿ ಮಾಡೋ ಸೌಲಭ್ಯನೂ ಬಂದಿದೆ, ಫೇಸ್ ಅಥೆಂಟಿಕೇಶನ್ ಅಂತ.
ಓ, ಅದು ಸ್ವಲ್ಪ ಸುಲಭ ಆಗ್ಬೋದೇನೋ ಓದಲು ಬರೆಯಲು ಬಾರದವರಿಗೆ.
ಹೌದು, ಆಗ್ಬಹುದು. ಆದ್ರೂ ಹಳ್ಳಿಗಳಲ್ಲಿ ಡಿಜಿಟಲ್ ಸಾಕ್ಷರತೆ, ನೆಟ್ವರ್ಕ್ ಸಮಸ್ಯೆಗಳೆಲ್ಲ ಇರುತ್ತೆ. ಅದನ್ನು ಗಮನದಲ್ಲಿಡಬೇಕು.
ಈ ಹಣಕಾಸಿನ ಸಹಾಯ ಜೊತೆಗೆ ರೈತರ ತಿಳುವಳಿಕೆ ಹೆಚ್ಚಿಸೋಕೆ ಏನಾದರೂ ಪ್ರಯತ್ನಗಳು ನಡೀತಿದ್ಯಾ? ಪುತ್ತೂರಿನ ಕಾರ್ಯಾಗಾರ ಬಗ್ಗೆ ಏನೋ ಹೇಳಿದ್ರಲ್ಲ?
ಹೌದು, ಅದು ಪಿಎಂ ಕಿಸಾನ್ ಉತ್ಸವದ ಒಂದು ಭಾಗವಾಗಿ ನಡೆದಿದ್ದು. ಪುತ್ತೂರಿನಲ್ಲಿ ಗೇರು ಸಂಶೋಧನಾ ನಿರ್ದೇಶನಾಲಯ ಇದೆಯಲ್ಲ,
ಕ್ಯಾಶ್ಯೂ ರಿಸರ್ಚ್ ಸೆಂಟರ್.
ಅಲ್ಲಿ ಗೇರಿನ ವೈಜ್ಞಾನಿಕ ಕೃಷಿ ಬಗ್ಗೆ ಒಂದು ಕಾರ್ಯಾಗಾರ ಆಯೋಜಿಸಿದ್ರು. ಅಲ್ಲಿ ಕೂಡ ಈ ಪಿಎಂ ಕಿಸಾನ್ ಹಣ ಬಿಡುಗಡೆ ಕಾರ್ಯಕ್ರಮದ ನೇರ ಪ್ರಸಾರ ತೋರ್ಸಿದ್ದಾರೆ.
ಆ ಕಾರ್ಯಾಗಾರದಲ್ಲಿ ರೈತರಿಗೆ ಏನ್ ಮಾಹಿತಿ ಕೊಟ್ರು?
ಗೇರು ಬೆಳೆಯಲ್ಲಿ ಹೊಸ ತಳಿಗಳು, ಹೇಗೆ ವೈಜ್ಞಾನಿಕವಾಗಿ ಕೃಷಿ ಮಾಡೋದು ಅಂತ ತಾಂತ್ರಿಕ ಮಾಹಿತಿ ಕೊಟ್ಟು ಕೆಲವು ಸಸಿಗಳನ್ನು ವಿತರಿಸಿದ್ದಾರೆ.
ಅಂದ್ರೆ ಬರೀ ದುಡ್ಡು ಕೊಡೋದು ಮಾತ್ರ ಅಲ್ಲ, ಜೊತೆಗೆ ಜ್ಞಾನ, ತಂತ್ರಜ್ಞಾನವನ್ನು ತಲುಪಿಸೋ ಪ್ರಯತ್ನ ಇದೆ ಅಂತಾಯ್ತು.
ಹೌದು, ಆ ಮೂಲಕ ಆದಾಯ ಹೆಚ್ಚಿಸೋಕೆ ಸಹಾಯ ಮಾಡೋ ಉದ್ದೇಶ ಇರಬಹುದು.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳುವುದಾದ್ರೆ ಪಿಎಂ ಕಿಸಾನ್ 20ನೇ ಕಂತು ರಾಜ್ಯದ 43 ಲಕ್ಷಕ್ಕೂ ಹೆಚ್ಚು ರೈತರಿಗೆ ತಲುಪಿದೆ.
ಹೌದು, ಇದು ಒಂದು ಕಡೆ. ಆದ್ರೆ ನೆನಪಿಡಬೇಕಾದು ಅಂದ್ರೆ ಮುಂದಿನ ಕಂತುಗಳಿಗೆ eKYC ಕಡ್ಡಾಯವಾಗಿ ಮಾಡಿಸ್ಬೇಕು.
ಓಕೆ, ಅದರ ಜೊತೆ ಈ ಸಾಲ ಮನ್ನಾ, ನೀರಾವರಿ, ಗೊಬ್ಬರ ಈ ಬೇಡಿಕೆಗಳು ಕೂಡ ಸರ್ಕಾರದ ಮುಂದಿವೆ.
ಖಂಡಿತ, ಇವು ಕೃಷಿ ಕ್ಷೇತ್ರದ ದೊಡ್ಡ ಸವಾಲುಗಳು.
ಸರಿ, ನಮ್ಮ ನಿಮ್ಮ ಕೃಷಿ ವಿಚಾರ ಕಾರ್ಯಕ್ರಮವನ್ನು ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಕೃಷಿ ಕ್ಷೇತ್ರದ ಇತ್ತೀಚಿನ ಮಾಹಿತಿ, ರೈತರಿಗೆ ಉಪಯುಕ್ತ ಆಗುವ ವಿಷಯಗಳೊಂದಿಗೆ ಮತ್ತೆ ಬರುತ್ತೇವೆ.
ತಪ್ಪದೇ ನಮ್ಮ ಕಾರ್ಯಕ್ರಮವನ್ನ ಕೇಳಿ.
ಹೌದು, ನಿಮಗೆ ಈ ಚರ್ಚೆಗಳು ಇಷ್ಟ ಆಗಿದ್ರೆ ದಯವಿಟ್ಟು AgriCentral ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.
ಈಗ ಕೇಳುಗರಿಗೆ ಒಂದು ಪ್ರಶ್ನೆ. ಈ ರೀತಿ ನೇರ ನಗದು ವರ್ಗಾವಣೆ ಯೋಜನೆಗಳಿದೆಯಲ್ಲ, ಇವು ನಿಜವಾಗ್ಲೂ ರೈತರ ದೀರ್ಘಕಾಲದ ಸಮಸ್ಯೆಗಳನ್ನ ಬಗೆಹರಿಸ್ತಾವಾ ಅಥವಾ ಕೃಷಿ ವ್ಯವಸ್ಥೆಯಲ್ಲಿ ಇನ್ನೂ ಆಳವಾದ ಬದಲಾವಣೆಗಳು ಬೇಕಾ? ಇದರ ಬಗ್ಗೆ ನೀವೇನ್ ಯೋಚಿಸ್ತೀರಿ?
ಹೌದು, ಇದೊಂದು ಯೋಚಿಸಬೇಕಾದ ವಿಷಯ. ಇದರ ಬಗ್ಗೆ ಚಿಂತನೆ ಮಾಡಿ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ.
ನಮಸ್ಕಾರ.
ನಮಸ್ಕಾರ.